ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೆಟ್ ವಿತ್ ಪ್ಲೀಟ್ಸ್ ಹಾಗೆಯೇ ಬಟರ್ಫ್ಲೈ ಈ ರೀತಿಯಾಗಿರುವ ಸ್ಲೀವ್ನ ನಾವು ಸಿಂಪಲ್ಲಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಕೆಳಗಡೆ ಬಾರ್ಡರಿಗೆ 2 ಇಂಚ್ ಬಿಟ್ಟು ಈಗ ನಾನು 8.5 ತೊಗೊತೀನಿ. 8 ಇಂಚ್ ಬರುತ್ತೆ, ಅರ್ಧ ಇಂಚು ಸ್ಟಿಚಿಂಗಿಗೆ ಅಂತ. ಇನ್ನು 1 ಇಂಚು ನಾವು ರೆಡ್ಡಲ್ಲಿ ತೊಗೊಳ್ಳೋಣ. ಈಗ ಹಾರ್ಮೋಲ್ ರೌಂಡು ಏನು ಬಂದಿದೆ ಅಂದರೆ 7.5 ಬಂದಿದೆ. ಈಗ ನಾನು 7.5ನ ಇಟ್ಟು ಇಲ್ಲಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಫುಲ್ ಲೆಂತಲ್ಲಿ 1 ಇಂಚ್ ಮೈನಸ್ ಮಾಡಿದ್ದೀನಿ. ಮಾರ್ಜಿನಿಗೆ ಎಷ್ಟು ಬೇಕು ಅಷ್ಟನ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಬಾಕ್ಸ್ ಹಾಕಿ ಆದಮೇಲೆ ಇಲ್ಲಿ ನಾವು ಸ್ಲೀವ್ನ ಶೇಪ್ನ ಕೊಡ್ತೀವಲ್ಲ, ಇದಕ್ಕೆ ನಾನು 3.25ನ ತೊಗೊಂಡಿದ್ದೀನಿ. 3.25 ತೊಗೊಂಡಾಗ ನೀಟಾಗಿ ಬರುತ್ತೆ, ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ನಿಮಗೆ ಹಾರ್ಮೋಲಲ್ಲಿ ವೇರ್ ಮಾಡಿದಾಗ ಯಾವುದೇ ರೀತಿ ರಿಂಕಲ್ ಬರಲ್ಲ. ಇದನ್ನು ನೀಟಾಗಿ ಈ ಕಡೆನೂ ಅಷ್ಟನ್ನೇ ಇಟ್ಟು ಮಾರ್ಕ್ ಮಾಡಿ ಈ ರೀತಿಯಾಗಿ ಲೈನ್ನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ 1 ಇಂಚಿಗೆ ಮಾರ್ಕ್ನ ಮಾಡ್ತಾಯಿದ್ದೀನಿ. ನಿಮಗೆ ಈಸಿಯಾಗಿ ನಿಮಗೆ ಯಾವುದೇ ರೀತಿಯ ಫ್ರೆಂಚ್ ಕರ್ವ್ ಇಲ್ದಲೆ ಸ್ಲೀವ್ನ ಮಾಡ್ಬೋದು. ಸೊ ನೋಡಿ, ಈ ರೀತಿಯಾಗಿ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಈ ರೀತಿ ನೋಡ್ಕೊಳ್ಳಿ. ಇದರ ಮಿಡ್ ಪಾಯಿಂಟ್ ಮಧ್ಯಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಾದಮೇಲೆ ಒಂದು 1/4 ಇಂಚ್ ಹೈಟಿಗೆ ನೋಡಿ ಈ ರೀತಿಯಾಗಿ ಹಾಕ್ಕೊಂಡು ಈಗ ಇಲ್ಲಿ 1 ಇಂಚಿಗೆ ಈಗ ಮಾರ್ಕ್ ಮಾಡಿಬಿಟ್ಟಿದ್ದೀವಲ್ಲ, ಇಲ್ಲಿಂದ ಹೀಗೆ ಶೇಪ್ನ ಕೊಡಿ. ಈ ಶೇಪ್ನ ಕೊಟ್ಟಿದ್ದೀರಲ್ಲ, ಸೇಮ್ ಇದೇ ರೀತಿಯಾಗಿ ಇಲ್ಲಿ ಒಂದು 1/4 ಇಂಚ್ ಡೌನ್ ತೊಗೊಂಡು ಈ ರೀತಿಯಾಗಿ ಕೊಟ್ಟರೆ ಇದು ನಿಮಗೆ ಫ್ರಂಟ್ ಸ್ಲೀವ್ ಶೇಪು. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ಇದು ಫ್ರಂಟ್, ಇದು ಬ್ಯಾಕ್ ಈ ರೀತಿಯಾಗಿ ಬರುತ್ತೆ. ಈಗ ಇಲ್ಲಿ ಎಕ್ಸ್ಟೆಂಟ್ ನಿಮ್ದು ಏನು ಮಾರ್ಜಿನ್ ಲೈನ್ ಇದೆ, ನೀವು 2 ಇಂಚ್ ತೊಗೊಂಡಿರ್ತೀರ, 2.5 ಇಂಚ್ ತೊಗೊಂಡಿರ್ತೀರ, ಅಷ್ಟನ್ನು ನೀವು ಇಲ್ಲಿ ಎಕ್ಸ್ಟೆಂಡ್ ಮಾಡಿಕೊಂಡು ಈ ಶೇಪ್ನು ಅಷ್ಟೇ ಇದೇ ರೀತಿಯಾಗಿ ಇನ್ಕ್ರೀಸ್ನ ಮಾಡಿಕೊಂಡ್ರೆ ನಿಮಗೆ ಸ್ಲೀವ್ ಶೇಪು ತುಂಬಾ ಪರ್ಫೆಕ್ಟಾಗಿ ತುಂಬಾ ಕರೆಕ್ಟಾಗಿ ಬಂದಿರುತ್ತೆ. ನಿಮಗೆ ಯಾವುದೇ ಹಾರ್ಮೋಲಲ್ಲಿ ರಿಂಕಲ್ ಬರದೇ ಇರೋ ಥರ. ನೆಕ್ಸ್ಟ್ ನೀವು ಇಲ್ಲಿ ಸ್ಲೀವ್ ರೌಂಡು, ನಿಮ್ದು ಏನು ಸ್ಲೀವ್ ರೌಂಡ್ ಮಾರ್ಕ್ ಮಾಡ್ಕೊಂಡಿರ್ತೀರ ಅದು ಮತ್ತು ಮಾರ್ಜಿನ್ ಲೈನ್ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ನೋಡಿ ಇಲ್ಲಿ ಲೈನ್ನ ಹಾಕ್ಕೊಳ್ಳಿ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಿಮಗೆ ಸ್ಲೀವ್ ಅನ್ನೋದು ತುಂಬ ಈಸಿ ಮೆಥಡು ಆ್ಯಂಡ್ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡ್ತಾ ಇರಿ, ಬೇಕಾದರೆ ಕಟ್ ಮಾಡಾದಮೇಲೆ ನಿಮಗೇ ಗೊತ್ತಾಗುತ್ತೆ ಯಾವ ರೀತಿ ಬಂದಿದೆ ಸ್ಲೀವ್ ಶೇಪ್ ಅನ್ನೋದು. ಈ ಶೇಪ್ನ ಅಷ್ಟೇ ನಾನು ಫಸ್ಟ್ ಹೇಳಿದ್ನಲ್ಲ, ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಫ್ರಂಟನ್ನು ಕಟ್ ಮಾಡಬೇಡಿ. ಇಲ್ಲಿ ಪೇಪರು ಡಬಲ್ ಫೋಲ್ಡಲ್ಲಿದೆ, ಯಾಕಂದರೆ ನಾನೀಗ ನೆಟೆಡ್ ಕ್ಲಾತಲ್ಲಿ ಮಾಡ್ತಿರೋದ್ರಿಂದ ಪೇಪರಲ್ಲಿ ಮಾಡಿಕೊಂಡ್ರೆ ಬೆಟರ್ ಅನ್ನೋ ಥರ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಇದನ್ನ ಓಪನ್ ಮಾಡೋಣ. ಓಪನ್ ಮಾಡಿ ಈ ಶೇಪ್ನ ನಾನು ಫ್ರಂಟ್ ಶೇಪ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿನೂ ಅಷ್ಟೇ ತುಂಬ ಜಾಸ್ತಿ ಶೇಪ್ ಎಲ್ಲ ತೆಗಿಬೇಡಿ. ನಿಮಗೆ ಈ ಶೇಪ್ ಎಷ್ಟು ಬರಬೇಕು ಅಷ್ಟನ್ನು ಮಾತ್ರ ತೆಗೆದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. 1/4 ಇಂಚಷ್ಟೇ ವ್ಯತ್ಯಾಸ ಇರಬೇಕು ಫ್ರಂಟಿಗೂ ಮತ್ತು ಬ್ಯಾಕಿಗೂ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ಮಾರ್ಕ್ ಮಾಡ್ಕೊತಿದ್ದೀನಿ ಫ್ರಂಟ್ ಅಂತ. ಈ ರೀತಿಯಾಗಿ ಇತ್ತು ಅಂದಾಗ ನಿಮಗೆ ನೀಟಾಗಿ ಗೊತ್ತಾಗತ್ತೆ. ಈಗ ನಾವು ನೆಟ್ಟೆಡಲ್ಲಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಾವು ಫ್ರಿಲ್ ಹಿಡ್ಕೋಬೇಕು. ಫ್ರಿಲ್ ಹಿಡಿಯೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಒಂದು ಗುಂಡು ಪಿನ್ ಹಾಕೋತಾ ಇದ್ದೀನಿ, ಯಾಕಂದರೆ ಪದೇ ಪದೇ ನಾವು ಫ್ರಿಲ್ ಹಿಡ್ಕೊಂಡು ಸ್ಟಿಚ್ ಎಲ್ಲ ಮಾಡೋದಕ್ಕಿಂತ ಇದು ಬೆಟರ್ ವೇ.
ಮತ್ತು ನೀಟಾಗಿ ಸ್ಲೀವ್ ಕಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿಯಾಗಿರತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಫಸ್ಟು ಎಲ್ಲದಕ್ಕೂ ಒಂದು ಪ್ಲೀಟ್ಸ್ನ ಇಟ್ಬಿಟ್ಟು ಈ ರೀತಿಯಾಗಿ ಗುಂಡ್ಪಿನ್ನ ಹಾಕೋತಾ ಇದ್ದೀನಿ. ಈಗ ನಾವು ಗುಂಡ್ಪಿನ್ ಹಾಕಿ ರೆಡಿಯಾಗಿದೆ. ಈಗ ನಾವು ಪೇಪರ್ ಕಟ್ ಮಾಡ್ಕೊಂಡಿದ್ದೀವಲ್ಲ, ಆ ಸ್ಲೀವ್ನ ನೋಡಿ ಇದ್ರ ಮೇಲೆ ಇಟ್ಟು ನೋಡ್ಕೋತಾ ಇದ್ದೀನಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ಇಲ್ಲಿ ನೋಡ್ಕೊಳ್ಳಿ, ಫ್ರಂಟು ಎರಡು ಯಾವ ಥರ ಬರಬೇಕು ಅನ್ನೋದನ್ನ ನೀಟಾಗಿ ಇಟ್ಟು ನೋಡಿಕೊಂಡು ನೋಡಿ ಇಲ್ಲಿ ಒಂಚೂರು ಎಕ್ಸಸ್ನ ಬಿಟ್ಬಿಟ್ಟು ನೀಟಾಗಿ ನಾನು ಕಟ್ನ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಫಸ್ಟೇ ನಾವು ಸ್ಟಿಚ್ಚೆಲ್ಲ ಹಾಕೋದು ಬೇಡ, ಇಷ್ಟು ಎಕ್ಸಸ್ ಕ್ಲಾತ್ ಇದೆಯಲ್ಲ, ಸೊ ನೋಡಿಕೊಂಡು ನೀಟಾಗಿ ಈ ಎರಡೂ ಪೇಪರ್ನ ನೀಟಾಗಿ ಗುಂಪಿನಿಂದ ಲಾಕ್ನ ಮಾಡಿಕೊಂಡು ಏನು ಎಕ್ಸಸ್ ಇದೆ ಅದನ್ನೆಲ್ಲ ನೀಟಾಗಿ ಈ ರೀತಿಯಾಗಿ ಒಂದು ಅರ್ಧ ಅರ್ಧ ಇಂಚು ಮೇಲೆ ಕೆಳಗೆ ಎರಡೂ ಕಡೆ ಅರ್ಧ ಅರ್ಧ ಇಂಚು ಬಿಟ್ಟು ನೀಟಾಗಿ ಈಗ ಈ ರೀತಿಯಾಗಿ ಕೂರಿಸ್ಕೊಂಡಿದ್ದೀನಿ. ಈಗ ಇಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ನೋಡಿ ಸ್ಟಿಚ್ಚನ್ನ ಹಾಕಿ ಈ ರೀತಿಯಾಗಿ ಗುಂಪಿನ ತೆಗಿತಾ ಇದ್ದೀನಿ. ನಾವು ಇಲ್ಲಿ ಬಾಟಮಲ್ಲಿ ಮಾತ್ರ ಸ್ಟಿಚ್ ಹಾಕಿದ್ದೀನಿ, ಈ ಸೈಡಲ್ಲಿ ಇನ್ನೂ ಸ್ಟಿಚ್ಚನ್ನ ಹಾಕಿಲ್ಲ. ಈಗ ಸ್ಟಿಚ್ಚನ್ನ ಹಾಕೊತೀನಿ ನೋಡಿ ಈ ರೀತಿಯಾಗಿ ನೀವು ಸ್ಟಿಚ್ ಎರಡೂ ಸೈಡು ಸ್ಟಿಚ್ ಹಾಕಿ ಆದಮೇಲೆ ಈ ರೀತಿಯಾಗಿ ಎಕ್ಸಸ್ ಇರೋದನ್ನೆಲ್ಲ ಟ್ರಿಮ್ ಮಾಡ್ಕೊಳ್ಳಿ. ನಿಮ್ಮದು ಏನು ಸ್ಲೀವ್ ಮೆಷರ್ಮೆಂಟ್ ನಾವು ಪೇಪರ್ ಕಟ್ ಮಾಡ್ಕೊಂಡಿದ್ದೀವಲ್ಲ ಅಷ್ಟು ಕರೆಕ್ಟಾಗಿದ್ದರೆ ಸಾಕು, ಇನ್ನೇನು ಎಕ್ಸಸ್ ಇರುತ್ತೆ ಅದನ್ನೆಲ್ಲ. ಯಾಕಂದರೆ ನೀವು ನೆಟ್ಟೆಡಲ್ಲಿ ಯೂಸ್ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಪೇಪರ್ನ ಯೂಸ್ ಮಾಡಿ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನಿಮ್ಗೆ ಏನು ಡಿಸೈನ್ ಬೇಕು ಅಂತ ಅಂದರೂ ಕೂಡ. ಅದಕ್ಕೋಸ್ಕರನೇ ನಾನು ಸ್ಲೀವಿಗೆ ನೋಡಿ ಈ ರೀತಿಯಾಗಿ ಪೇಪರ್ನ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿರೋದ್ರಿಂದ ಕಟ್ ಮಾಡೋದಕ್ಕಾಗಲಿ ಸ್ಟಿಚ್ ಮಾಡೋದಕ್ಕಾಗಲಿ ತುಂಬಾ ಈಸಿಯಾಗಿ ನಾವು ಮಾಡ್ಕೋಬೋದು. ತುಂಬಾ ನೀಟಾಗಿ ಕೂಡ ಬರುತ್ತೆ, ಎಲ್ಲೂ ವೇರಿಯೇಷನ್ ಅನ್ನೋದಾಗಲ್ಲ, ತುಂಬ ಗ್ರಿಪ್ಪಾಗಿ ಸಿಗುತ್ತೆ. ನೆಟ್ಟೆಡ್ ಅಂದಾಗ ತುಂಬಾ ಸಾಫ್ಟ್ ಇರೋದ್ರಿಂದ ಸ್ಟಿಚ್ ಹಾಕೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಮಾಡಿದ್ರೆ ನಿಮಗೆ ತುಂಬ ಈಸಿ ಮೆಥಡ್ನಲ್ಲಿ ನೋಡಿ ಈ ರೀತಿಯಾಗಿ ಸ್ಲೀವ್ನ ರೆಡಿ ಮಾಡಿದ್ದೀನಿ. ಹಾಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಫ್ರಂಟು ಬ್ಯಾಕು ಯಾವ ರೀತಿ ಚೇಂಜಸ್ ಬಂದಿದೆ ಅಂತ. ಎರಡೂ ಇದೇ ರೀತಿಯಾಗಿ ರೆಡಿ ಮಾಡಿ ಆದಮೇಲೆ ನೋಡಿ ಈ ರೀತಿಯಾಗಿ ಬಾಟಮಿಗೆ ಸ್ಟಿಚ್ ಹಾಕಿ ಹೀಗೆ ಉಲ್ಟಾ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ನೀಟಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಸ್ಲೀವ್ನ. ಈಗ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಕರೆಕ್ಟಾಗಿ ಸೆಂಟರಿಗೆ ಮಾರ್ಕ್ನ ಮಾಡಿಕೊಂಡು ನ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಅಟ್ಯಾಚ್ ಮಾಡೋದಕ್ಕೆ ಈಸಿಯಾಗಿ ಕರೆಕ್ಟಾಗಿ ಸೆಂಟರಿಗೆ ಸಿಗತ್ತೆ. ನೋಡಿ ಈ ರೀತಿಯಾಗಿ ನೀವು ಕರೆಕ್ಟಾಗಿ ಸೆಂಟರಿಗೆ ಫೋಲ್ಡ್ ಮಾಡಿ ಈ ರೀತಿ ನ್ಯಾಚ್ ಮಾಡಿಕೊಂಡು ಸ್ಲೀವ್ನ ಅಟ್ಯಾಚ್ ಮಾಡಿದ್ದೀನಿ. ನೋಡಿ ಈ ರೀತಿಯಾಗಿ ಅಟ್ಯಾಚ್ ಆಗಿದೆ. ಈಗ ಕೂಡ ಪೇಪರ್ ಅನ್ನೋದು ಇದೆ, ಹೀಗೆ ಇದೆ. ಪೂರ್ತಿ ಫಿಟ್ಟಿಂಗ್ ಮಾಡಿಬಿಟ್ಟು ಪೇಪರ್ನ ಹರಿದು ತೆಗಿತೀನಿ, ಆವಾಗ ನಮಗೆ ನೀಟಾಗಿರುತ್ತೆ ಮತ್ತು ಗ್ರಿಪ್ ಕೂಡ ಸಿಗುತ್ತೆ, ನೆಟ್ ಅಲ್ವಾ, ಸೊ ಹಾಗಾಗಿ. ಮತ್ತು ಭುಜನೂ ಅಷ್ಟೇ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂದಿದೆ ಅಂತ. ಎರಡೂ ಸ್ಲೀವ್ನ ನೀವು ಅಟ್ಯಾಚ್ ಮಾಡಿದಾಗ ಒಂದೇ ಸಮ ಬರಬೇಕು, ವೇರಿಯೇಷನ್ ಆಗಬಾರ್ದು. ಈಗ ನೋಡಿ ಸ್ಟಿಚ್ ಹಾಕಿ ಆದಮೇಲೆ ಪೇಪರ್ನ ನಾನು ಕ್ಲೀನಾಗಿ ತೆಗಿತಾ ಇದ್ದೀನಿ. ಪೇಪರ್ನ ಪೂರ್ತಿ ಎಲ್ಲೆಲ್ಲಿ ಸೇರಿಕೊಂಡಿದೆ ಎಡ್ಜಸ್ಸಲ್ಲೆಲ್ಲ ನೀಟಾಗಿ ಈ ರೀತಿಯಾಗಿ ತೆಗೀರಿ. ಈಗ ನಾವೇನು ಮಾಡೋಣ, ಬಟರ್ಫ್ಲೈ ಮಾಡೋಣ. ಬಟರ್ಫ್ಲೈ ಮಾಡೋಕ್ಕೆ ನೋಡಿ ಲೈನಿಂಗ್ ಮತ್ತು ಮೈನ್ ಫ್ಯಾಬ್ರಿಕ್ ಎರಡನ್ನೂ 3.5 ಇಂಚಿಗೆ ಈ ರೀತಿಯಾಗಿ ಕಟ್ ಮಾಡಿ ಗುಂಪಿನ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ 3.5 ಇಂಚಿದೆ, 2 ರೌಂಡು ಮತ್ತು 2 ಸ್ಕ್ವೇರ್ನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 1/4 ಇಂಚಷ್ಟು ಮಾರ್ಜಿನ್ ಬಿಟ್ಟು ಸ್ಕ್ವೇರಿಗೆ ಮತ್ತು ರೌಂಡಿಗೆ ಎರಡಕ್ಕೂ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ನೀವು ಸ್ಟಿಚ್ಚನ್ನ ಹಾಕಬೇಕು.
ಸ್ಟಿಚ್ ಹಾಕಾದ್ಮೇಲೆ ನೋಡಿ ಇಲ್ಲಿ ಆ ಕಾಲು ಇಂಚ್ ಬಿಟ್ಬಿಟ್ಟು ಎಕ್ಸಸ್ನ ನೀಟಾಗಿ ಟ್ರಿಮ್ ಮಾಡಿ ತೆಗೆದ್ಬಿಡಿ ಎಕ್ಸಸ್ ಇರೋದನ್ನೆಲ್ಲ. ಹಾಗೆಯೇ ಸುತ್ತ ನ್ಯಾಚ್ ಮಾಡಬೇಕು. ಈಗ ನೋಡಿ ಈ ಸ್ಕ್ವೇರಿಗೂ ಅಷ್ಟೇ ಇದೇ ರೀತಿಯಾಗಿ ಸ್ಟಿಚ್ ಹಾಕಾಗಿದೆ. ನಾಲ್ಕು ಸೈಡ್ ಈ ರೀತಿಯಾಗಿ ನ್ಯಾಚ್ನ ಮಾಡಿ ಇಲ್ಲಿ ಮಧ್ಯ ಓಪನ್ ಮಾಡಿ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡಿದಾಗ ನೋಡಿ ಈ ರೀತಿಯಾಗಿ ಬರುತ್ತೆ. ಯಾವ್ದಾದ್ರು ಎಡ್ಜನ್ನ ತೊಗೊಂಡು ನೀಟಾಗಿ ಶಾರ್ಪ್ ಎಡ್ಜ್ ಇರೋದನ್ನ ತೊಗೊಂಡು ಈ ರೀತಿಯಾಗಿ ಮಾಡಿದಾಗ ನಿಮಗೆ ನೀಟಾಗಿ ಅದು ಯಾವ ಶೇಪ್ ಇದೆ ಅದು ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾಲ್ಕು ಪೀಸ್ನ ನೀವು ಇದೇ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ಇದು ಎರಡೂ ಇದೇ ರೀತಿಯಾಗಿ ರೆಡಿ ಮಾಡಿ ಆದಮೇಲೆ ನೋಡಿ ಹೀಗೆ ಸೆಂಟರಿಗೆ ಒಂದು ಲೈನ್ನ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡಾದಮೇಲೆ ಈ ರೀತಿಯಾಗಿ ನಾರ್ಮಲ್ ನೀಡಲ್ನ ತೊಗೊಂಡು ನೋಡಿ ಈ ರೀತಿಯಾಗಿ ಇದನ್ನ ನಾವು ಟಾಕ ಹಾಕ್ತೀವಲ್ಲ ಆ ರೀತಿಯಾಗಿ ನೀವು ಹಾಕೋಬೇಕು. ಎರಡೂ ಸೈಡ್ನ ಇದೇ ರೀತಿಯಾಗಿ ನೋಡಿ ಇದಕ್ಕೆ ಒಂದು ಕಾಲು ಇಂಚಷ್ಟು ಹಿಂಗೆ ಬಿಟ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಟಾಕ ಹಾಕಿದಾಗ ನಿಮಗೆ ಈ ರೀತಿಯಾಗಿ ಬರುತ್ತೆ. ಸೊ ನೀಟಾಗಿ ಎಳ್ಕೊಂಡು ಇದನ್ನು ಹೂವು ಕಟ್ತೀವಲ್ಲ ಆ ರೀತಿಯಾಗಿ ಕಟ್ಟಿದಾಗ ಒಂದು ಸಿಂಪಲಾಗಿ ಒಂದು ಬಟರ್ಫ್ಲೈ ರೀತಿಯಾಗಿ ಶೇಪು ರೆಡಿಯಾಗತ್ತೆ. ಈ ರೀತಿಯಾಗಿ ಟೈ ಮಾಡಬೇಕು. ಟೈ ನೀಟಾಗಿ ಮಾಡಿದ್ಮೇಲೆ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಎರಡೂ ಸೈಡು ಟೈಟಾಗಿ ಎಳ್ಕೊಂಡು ನೀಟಾಗಿ ನೀವಿಲ್ಲಿ ಹೂವು ಕಟ್ತೀವಲ್ಲ ಆ ರೀತಿಯಾಗಿ ಮಾಡಿದಾಗ ನೋಡಿ ಈ ರೀತಿಯಾಗಿ ಬಟರ್ಫ್ಲೈ ರೆಡಿ ಆಗುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತ ಅಂದರೆ, ನೀವೇನು ಸ್ಲೀವ್ ರೆಡಿ ಮಾಡಿದ್ದೀರಾ ಅದಕ್ಕೆ ಡೆಕೋರೇಟಿವ್ ಆಗಿ ಇದನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿ ನಮ್ಮದೇನು ಸ್ಲೀವ್ ಬಾರ್ಡರ್ನ ಕೊಟ್ಟಿದ್ದೀವಿ ಅಲ್ಲಿಂದ ಮೇಲ್ಗಡೆಗೆ ಈ ರೀತಿಯಾಗಿ ಮಾರ್ಕ್ನ ಮಾಡಿಕೊಂಡು ನಾರ್ಮಲ್ ನೀಡಲಲ್ಲಿ ಒಂದೆರಡು ಸ್ಟಿಚ್ ಹಾಕಿ ನೀಟಾಗಿ ಕೂರಿಸ್ಬಿಟ್ಟು ನೆಕ್ಸ್ಟ್ ಅದ್ರ ಮೇಲೆ ನಾವು ಒಂದು ಯಾವುದಾದ್ರೂ ಒಂದು ಶೋ ಬಟನ್ನ ಅಥವಾ ಯಾವುದಾದ್ರು ಒಂದು ಪರ್ಲ ಯಾವುದಾದ್ರೂ ಇಟ್ಟಾಗ ನಿಮಗೆ ಲುಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಸಿಂಪಲ್ ವೇಯಲ್ಲಿ ನೋಡಿ ಯಾವ ರೀತಿ ಬಂದಿದೆ ಸ್ಲೀವ್ ಅನ್ನೋದು ತುಂಬಾ ಅಟ್ರಾಕ್ಟಿವ್ ಆಗಿ ಕೂಡ ಕಾಣುತ್ತೆ ನಿಮಗೆ ವೈಟ್ ಮೇಲೆ ರೆಡ್ ಬಟರ್ಫ್ಲೈ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching friends.